ಜಾತ್ರಾ ಮಹೋತ್ಸವದಲ್ಲಿ ಯಾವುದೇ ಗಲಭೆಗಳು ನಡಿಬಾರದು, ಹಾಗೇನಾದ್ರೂ ಗಲಭೆ ಗಲಾಟೆ ಮಾಡಲು ಮುಂದಾದ್ರೆ ಕಾನೂನು ಕ್ರಮ ಕೈಗೊಳ್ತೇವೆ ಅಂತ ಶಾಸಕ ಉದಯ್ ಗರುಡಾಚಾರ್ ಹೇಳಿದ್ದಾರೆ.
ಶಾಸಕನಾಗಿ ನನಗೆ ಜಾತಿ ಧರ್ಮ ಯಾವುದೂ ಇಲ್ಲ ಸ್ವಾಮಿ. ನಮ್ಮ ಸಂವಿಧಾನ ಏನು ಹೇಳ್ತದೆ ಅದನ್ನೇ ನಾನು ಪರಿಪಾಲನೆ ಮಾಡೋದು. ಯಾವಾಗಲೂ ಒಂದು ಹೇಳಬೇಕು, ನಾವು ಮುಸಲ್ಮಾನರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಇನ್ನೊಬ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಿ, ಅದೆಲ್ಲ ತಪ್ಪು. ನಾವು ಎಲ್ಲರೂ ಉದಾರವಾದ ಮನೋಭಾವದಲ್ಲಿ ಈ ನಮ್ಮ ರಾಜ್ಯದಲ್ಲಿ, ನಮ್ಮ ನಗರದಲ್ಲಿ ಎಲ್ರಿಗೂ ವ್ಯಾಪಾರ ಮಾಡೋ ಆಸ್ಪದ ಕೊಡ್ಬೇಕು ನಾವು. ಸ್ವಾಮಿ, ಒಂದು ಹೇಳ್ತೀನಿ ಕೇಳ್ಕೊಳ್ಳಿ, ನಾನೊಬ್ಬ ಬ್ರಾಹ್ಮಣ, ಒಂದು ಹಿಂದೂ. ನಾನು ನನ್ನ ಮನೆಯಲ್ಲಿ ಸಂಧ್ಯಾ ವಂದನೆ ಮಾಡ್ತೀನಿ. ಆಚೆ ಕಡೆ ನಾನು ಬಂದ ಮೇಲೆ ನಾನು ವಿಶ್ವಮಾನವ. ನನಗೆ ಜಾತಿ ಪಾತಿ ಈ ಧರ್ಮ ಆ ಧರ್ಮ ಯಾರನ್ನೂ ನಾನೇನು ವಹಿಸ್ಕೊಳ್ಳೋದಿಲ್ಲ. ಯಾರನ್ನು ವಹಿಸ್ಕೊಳ್ಳಿ? ನಾನು ಹಿಂದೂಗಳನ್ನ ನಾನು ಹಿಂದೂ ಆಗ್ಬಿಟ್ಟು ಇನ್ನೊಬ್ಬರು ವಹಿಸ್ಕೊಳ್ಳೋದು ಇದೆಲ್ಲ ಸೀನ್ಗಳು ಮಾಡೋಕೆ ಹೋಗ್ಬೇಡಿ ದಯವಿಟ್ಟು, ತಪ್ಪದು. ಸುಮ್ಮನೆ ಯಾರೋ ಬಂದು ನಾಲ್ಕು ಜನರು ಮಾತಾಡ್ತಾರೆ ಅಂತ ಹೇಳಿ ಹಾಗೆಲ್ಲ ಮಾತನಾಡಬಾರ್ದು.
ಇವರು ಅತಿ ಕಡಿಮೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಪ್ಯಾಕರ್ಸ್ ಅಂಡ್ ಮೂವರ್ಸ್ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ ಐದು ಲಕ್ಷ ಸಂಪಾದನೆ ಮಾಡ್ತಾರೆ. ಇವರಿಂದ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಯಾಕಂದ್ರೆ ಎಲ್ರಿಗೂ ಇಲ್ಲಿ ಆಸ್ಪದ ಇದೆ. ಯಾರಾನ ಒಬ್ಬ ಮುಸಲ್ಮಾನರು, ಒಬ್ಬ ಹಿಂದೂ, ಒಬ್ಬ ಕ್ರಿಶ್ಚಿಯನ್ ಯಾರಾನ ಪರಸ್ಪರದಲ್ಲಿ ಜಗಳ ಮಾಡ್ಕೊಂಡು ಯಾವತ್ತನ ನೋಡಿದೀರಾ? ಎಲ್ಲರೂ ಸೌಹಾರ್ದತೆಯಿಂದ ಚೆನ್ನಾಗಿ ಬದುಕಬೇಕು. ಯಾರೋ ನಾಲ್ಕೈದು ಜನ ಸುಮ್ಮನೆ ಕೂತ್ಕೊಂಡು ಗಲಭೆ ಮಾಡಬೇಕು ಅಂತ ಬಂದು ಮಾತನಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಮಾತನ್ನ ದಯವಿಟ್ಟು ಪರಿಗಣಿಸಬೇಡಿ. ಕಾನೂನು ಕೈಗೆ ತಗೊಂಡ್ರೆ ಕಾನೂನು ಅನುಸಾರ ಕ್ರಮ ತಗೊಳ್ಳೋದು ಡೆಫಿನೆಟ್. ನಾವು ಎಲ್ಲರೂ ಚೆನ್ನಾಗಿ ಬದುಕಲಿ, ಎಲ್ಲರೂ ಚೆನ್ನಾಗಿ ಬಾಳಲಿ.
ಎಸ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹಂಸ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹಂಸ, ಇದೀಗ ಬೆಂಗಳೂರಿನಲ್ಲಿ ಮತ್ತೊಂದು ಧರ್ಮ ದಂಗಲ್ ಶುರುವಾಗಿದೆ. ಇದಕ್ಕೆ ಹಿಂದೂ ಸಂಘಟನೆಗಳು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು, ಅನ್ಯ ಧರ್ಮೀಯರು ವ್ಯಾಪಾರಕ್ಕೆ ಅವಕಾಶವನ್ನ ಕೊಡಬಾರದು ಅಂತ. ಈಗ ಹಿಂದೂ ಸಂಘಟನೆಗಳ ಮನವಿ ಏನಿದೆ, ಯಾವ ರೀತಿಯಾಗಿ ಅಭಿಯಾನವನ್ನ ಮಾಡ್ತಿದ್ದಾರೆ ಅಂಡ್ ಇವಾಗ ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಪೊಲೀಸರು ಯಾವ ರೀತಿ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ ಅಲ್ಲಿ?
ಖಂಡಿತವಾಗಿಯೂ ಎಲ್ಲೋ ಒಂದ್ ಕಡೆ ಕರಾವಳಿಯಲ್ಲಿದ್ದಂತಹ ಒಂದು ಧರ್ಮದಂಗಲು ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಹೀಗಾಗಿ ಇದೇ ಒಂದು ಮೊದಲ ಒಂದು ಧರ್ಮದಂಗಲ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ ವರ್ಷವೂ ಕೂಡ, ಅದರಲ್ಲೂ ಕೂಡ ಎಸ್ಪೆಷಲಿ ಸುಬ್ರಹ್ಮಣ್ಯ ಜಾತ್ರಾ ಮಹೋತ್ಸವ ಅಂದ್ರೆ ಇಡೀ VV ಪುರಂನಲ್ಲಿ ತುಂಬಾ ವಿಜೃಂಭಣೆಯಿಂದ ಮಾಡುವಂತಹ ಜಾತ್ರೆ ಆಗಿದೆ. ಇದ್ರಲ್ಲಿ ಹಿಂದಿನಿಂದಲೂ ಕೂಡ ಎಲ್ಲಾ ಧರ್ಮದ ವ್ಯಾಪಾರಿಗಳು ಕೂಡ ಬಂದು ಇಲ್ಲಿ ಒಂದು ಸ್ಟಾಲ್ಗಳನ್ನ ಹಾಕ್ತಾರೆ, ವ್ಯಾಪಾರವನ್ನ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಈ ಬಾರಿ ಹಿಂದೂ ಸಂಘಟನೆಗಳು ಹೇಳ್ತಿರುವಂತದ್ದು ಏನಂತ ಹೇಳಿದ್ರೆ, ಅಂದ್ರೆ ಕುಕ್ಕರ್ ನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರುವಂತದ್ದು, ಜೊತೆಗೆ ಏನು ಆ ಬೇರೆ ಒಂದು ಲವ್ ಜಿಹಾದು, ಈ ಎಲ್ಲಾ ಒಂದು ವಿಚಾರಗಳನ್ನ ಇಟ್ಕೊಂಡು ಹಿಂದೂ ಸಂಘಟನೆಯವರು ನಾವ್ ಯಾಕೆ ಬೇರೆ ಅನ್ಯ ಧರ್ಮೀಯರಿಗೆ ಇಲ್ಲಿ ವ್ಯಾಪಾರ ಮಾಡೋದಕ್ಕೆ ಅವಕಾಶವನ್ನ ಕೊಡ್ಬೇಕು ಅನ್ನುವಂತಹ ಒಂದು ಒತ್ತಾಯವನ್ನ ಇಟ್ಟಿರುವಂತದ್ದು. ಸೊ ಈ ಬಗ್ಗೆ ಬಿಬಿಎಂಪಿ ಅಧಿಕಾರಿಗಳಿಗೆ ಹಾಗೂ ಇಲ್ಲಿನ ಡಿಸಿಪಿ ಅವ್ರಿಗೂ ಕೂಡ ಈಗಾಗಲೇ ಮನವಿಯನ್ನ ಕೊಟ್ಟಿದ್ರು. ಆದ್ರೆ ಅದೆಲ್ಲವೂ ಕೂಡ ಈಗ ರಿಜೆಕ್ಟ್ ಆಗಿದೆ. ಯಾಕಂತ ಹೇಳಿದ್ರೆ ಏಕಾಏಕಿ ಹಿಂದೂ ಸಂಘಟನೆಗಳು, ಕೆಲ ಸಂಘಟನೆಗಳು ಬಂದು ಇಲ್ಲಿ ಈ ತರ ರಿಕ್ವೆಸ್ಟ್ ಕೊಟ್ಟಿದ ತಕ್ಷಣ ನಾವು ವ್ಯಾಪಾರಿಗಳಿಗೆ ನೀವು ಬರಬೇಡಿ ಅಂತ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ ಅನ್ನುವಂತಹ ಒಂದು ಆ ಮಾತನ್ನ ಈಗಾಗ್ಲೇ
ಹಂಸ, ಇದೀಗ ಅಲ್ಲಿನ ವ್ಯಾಪಾರಿಗಳು ಏನ್ ಹೇಳ್ತಾರೆ, ಅವರ ಅಭಿಪ್ರಾಯ ಏನಿದೆ, ಅವರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ಬೋದಾ?
ಆ ಸದ್ಯಕ್ಕೆ ಇಲ್ಲಿ ಇನ್ನು ಆಡಳಿತ ಮಂಡಳಿಯಿಂದ ದೇವಾಲಯದ ಒಂದು ಅರೇಂಜ್ಮೆಂಟ್ಸ್ ಆಗ್ತಿದೆ. ಇನ್ನು ಕೂಡ ಸ್ಟಾಲ್ಗಳಿಗೆ ಇಲ್ಲಿ ಯಾರು ಕೂಡ ಬಂದಿಲ್ಲ. ಸೊ ಸಂಜೆ ವೇಳೆಗೆ ಮತ್ತು ನಾಳೆ ಬೆಳಗ್ಗೆ, ಯಾಕಂದ್ರೆ ನಾಳೆ ಹನ್ನೊಂದು ಮುಕ್ಕಾಲಿಗೆ ಇಲ್ಲಿ ಜಾತ್ರೆ ಆರಂಭವಾಗುವಂತದ್ದು. ಸೊ ಹೀಗಾಗಿ ಈಗ್ಲೇನೆ ಇಲ್ಲಿ ಯಾರಿಗೂ ಕೂಡ ಒಂದು ಸ್ಟಾಲ್ಸ್ ಗಳನ್ನ ಹಾಕೊಳ್ಳೋದಕ್ಕೆ ಬಿಟ್ಟಿಲ್ಲ. ಸೊ ಹೀಗಾಗಿ ಅವ್ರು ಯಾರು ಕೂಡ ನಮ್ಗೆ ಮಾತನಾಡೋದಕ್ಕೆ ಸಿಗೋದಿಲ್ಲ ಚೈತ್ರ.
ಓಕೆ, ಧನ್ಯವಾದಗಳು ಹಂಸ ತಮ್ಮೆಲ್ಲ ಮಾಹಿತಿಗಾಗಿ.